Hello friends, ನಮಸ್ತೆ, welcome back to my channel. ಇವತ್ತು ತುಂಬ ಸಿಂಪಲ್ಲಾಗಿ ಚಿಕನ್ ಸುಕ್ಕ ಹೇಗೆ ಮಾಡೋದಂತ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ತುಂಬ ಸಿಂಪಲ್ಲಾಗಿ ಉಂಟು, ಒಳ್ಳೆ ಟೇಸ್ಟಿಯಾಗಿ ಬರ್ತದೆ, ಟ್ರೈ ಮಾಡಿ ನೋಡಿ. ಮೊದಲು ಇಲ್ಲಿ 1 kgಯಷ್ಟು ಚಿಕನ್ ತೆಗೆದಿದ್ದೇನೆ. ರುಚಿಗೆ ಬೇಕಾದಷ್ಟು ಉಪ್ಪು, ಚಿಲ್ಲಿ ಪೌಡರ್ ನಿಮಗೆ ಎಷ್ಟು ಖಾರ ಬೇಕು ಅಷ್ಟು ಹಾಕಿ, garam masala powder 1 table spoon, chicken masala powder 1 table spoon, ಮತ್ತು ಕಾಲು ಕಪ್ಪು ಇದು ಕರ್ಡ್ ಉಂಟಲ್ಲ, ಅದನ್ನು ಡೈರೆಕ್ಟಾಗಿ ಹಾಕಿ. ಇದೆಲ್ಲ ಇಂಗ್ರೀಡಿಯೆಂಟ್ಸ್ ಹಾಕಿಬಿಟ್ಟು ಇದನ್ನು ಮ್ಯಾರಿನೇಷನ್ ಮಾಡಿ ಒಂದು ಅರ್ಧ ಗಂಟೆ ರೆಸ್ಟ್ ಮಾಡಲಿಕ್ಕೆ ಇಡಬೇಕು. ಟೈಮ್ ಇಲ್ಲದಿದ್ದರೆ ಆಗಲೇ ನೀವು ಇದನ್ನು ಕರಿ ಮಾಡಿ ಯೂಸ್ ಮಾಡ್ಬೋದು. ನೆಕ್ಸ್ಟ್ ಇಲ್ಲಿ ಬೇರೆ ಒಂದು ಪಾತ್ರೆಗೆ ಆಯಿಲ್ ಹಾಕಿದ್ದೇನೆ. ಕೊಕೊನೆಟ್ ಆಯಿಲ್ ನಾನು ಇಲ್ಲಿ ಯೂಸ್ ಮಾಡ್ತಾ ಇರೋದು. ಆಯಿಲ್ ಸ್ವಲ್ಪ ಬಿಸಿ ಆದಮೇಲೆ ಇದಕ್ಕೆ 1 ಟೀ ಸ್ಪೂನ್ ಉಂಟಲ್ಲ ಬಡಸೊಪ್ಪು ಹಾಕಬೇಕು. ಬಡಸೊಪ್ಪಿಂದ ಈ ಗ್ರೇವಿ ಉಂಟಲ್ಲ ಚಿಕನ್ ಇದು ಸುಕ್ಕದು ಒಳ್ಳೆ ಫ್ಲೇವರ್ಫುಲ್ ಬರ್ತದೆ. ಕರಿಬೇವು ಒಂದು ಸ್ವಲ್ಪ ಹಾಕಿ. ಮತ್ತು ಆನಿಯನ್ ಇಲ್ಲಿ 3 ಸಣ್ಣ ಆನಿಯನ್ ಯೂಸ್ ಮಾಡ್ತಾ ಇದ್ದೇನೆ, ತುಂಬ ದೊಡ್ಡ ಆನಿಯನ್ ಅಲ್ಲ, ಮೀಡಿಯಮ್ ಸೈಜ್ ಆನಿಯನ್ನು ಸ್ಲೈಸ್ ಮಾಡಿ ಹಾಕಿ. ಆನಿಯನನ್ನು ತುಂಬ ಹೊತ್ತು ಫ್ರೈ ಮಾಡಬೇಕಂತೇನಿಲ್ಲ, ಒಂದು ನಿಮಿಷ ಸ್ವಲ್ಪ ಸಾಫ್ಟ್ ಆಗುವವರೆಗೂ ಇದನ್ನು ಫ್ರೈ ಮಾಡಿದರೆ ಸಾಕು. ಆನಿಯನ್ ಫ್ರೈ ಮಾಡಿದ ಮೇಲೆ ನಾವು ಮ್ಯಾರಿನೇಷನ್ ಮಾಡಿದ ಚಿಕನ್ ಉಂಟಲ್ಲ ಅದೆಲ್ಲವನ್ನು ಇದಕ್ಕೆ ಹಾಕಬೇಕು. ಹಾಕಿ 5 ಮಿನಿಟ್ಸ್ ಈ ಥರ ಇದನ್ನು ಮಿಕ್ಸ್ ಮಾಡಬೇಕು ಚೆನ್ನಾಗಿ. ಮತ್ತು ಸ್ವಲ್ಪ ಕೂಡ ನೀರು ಹಾಕಲಿಕ್ಕೆ ಹೋಗಬೇಡಿ, ನೀರು ಹಾಕದೇ ಈ ಚಿಕನನ್ನು ನಾವು ಬೇಯಿಸಬೇಕು. ಚೆನ್ನಾಗಿ ಮಿಕ್ಸ್ ಮಾಡಿದ ಮೇಲೆ ಏನು ಮಾಡಬೇಕು ಗೊತ್ತುಂಟ, ಜಿಂಜರ್ ಗಾರ್ಲಿಕ್ ಪೇಸ್ಟ್ ಹಾಕಿ 1 table spoon ginger garlic paste ಹಾಕಿ ಸ್ವಲ್ಪ ಮಿಕ್ಸ್ ಮಾಡಿ ಪಾತ್ರೆಗೆ ಲಿಡ್ ಕ್ಲೋಸ್ ಮಾಡಿ ಉಂಟಲ್ಲ ಒಂದು 15 ಮಿನಿಟ್ಸ್ ಹಾಗೆ ಬಿಡಬೇಕು. ಮೀಡಿಯಮ್ ಫ್ಲೇಮಲ್ಲಿ ಇಟ್ಟರೆ ಆಯಿತು, ಚಿಕನ್ ಕರೆಕ್ಟಾಗಿ ಕುಕ್ ಆಗ್ತದೆ. ಕುಕ್ ಆದಮೇಲೆ ಚಿಕನಿಂದ ನೀರಿನ ಅಂಶ ಎಲ್ಲ ಹೊರಗೆ ಬರ್ತದೆ. ಈಗ ನೋಡಿ 15 ಮಿನಿಟ್ಸ್ ಆಗಿದೆ, ನೀರೆಲ್ಲ ಫುಲ್ ಬಂದಿದೆ ಅಲ್ಲ. ಇದೇ ನೀರಲ್ಲಿ ಚಿಕನನ್ನು ನಾವು ಕರೆಕ್ಟಾಗಿ ಬೇಯಲಿಕ್ಕೆ ಬಿಡಬೇಕು. ಎಕ್ಸ್ಟ್ರಾ ನೀರು ಏನೂ ಹಾಕಲಿಕ್ಕೆ ಹೋಗಬೇಡಿ. ಈಗ ಇದಕ್ಕೆ ನಾನು ತೆಂಗಿನ ತುರಿ ಹಾಕ್ತಾ ಇದ್ದೇನೆ. ತೆಂಗಿನ ತುರಿ ನಿಮಗೆ ಜಾಸ್ತಿ ಹಾಕಲಿಕ್ಕೆ ಇಷ್ಟ ಇದ್ದರೆ ಹಾಕಿ, ಸ್ವಲ್ಪ ಹಾಕಲಿಕ್ಕೆ ಇಷ್ಟ ಇದ್ದರೂ ಕೂಡ ಹಾಕ್ಬೋದು. ನಿಮಗೆ ಎಷ್ಟು ಹಾಕಲಿಕ್ಕೆ ಇಷ್ಟ ಉಂಟು ಅಷ್ಟು ತೆಂಗಿನಕಾಯಿ ತುರಿಯನ್ನು ನೀವು ಯೂಸ್ ಮಾಡ್ಬೋದು. ತೆಂಗಿನಕಾಯಿ ತುರಿ ಹಾಕಿ 5 ಮಿನಿಟ್ಸ್ ಉಂಟಲ್ಲ ಇದನ್ನು ಮೀಡಿಯಮ್ ಫ್ಲೇಮಲ್ಲಿ ನಾವು ಹಾಗೆ ಬಿಟ್ಬಿಡಬೇಕು. ಆಗ ಗ್ರೇವಿ ಎಲ್ಲ ನೀರು ನೀರಿದ್ದದು ಸ್ವಲ್ಪ ಡ್ರೈ ಆಗಿ ಏನಾಗ್ತದೆ ಅಂದರೆ ಕೋಕೋನಟ್ಟಿಗೆ ಉಂಟಲ್ಲ ಎಲ್ಲ ಈ ಮಸಾಲೆ ಎಲ್ಲ ಫುಲ್ ಎಳ್ಕೊಳ್ತದೆ. ಈಗ 5 ಮಿನಿಟ್ಸ್ ನಾನು ಮೀಡಿಯಮ್ ಫ್ಲೇಮಲ್ಲಿಟ್ಟು ಬಿಡ್ತಾ ಇದ್ದೇನೆ. ಈಗ ಲಿಡ್ಡನ್ನು ನೀವು ಕ್ಲೋಸ್ ಮಾಡಲಿಕ್ಕೆ ಹೋಗಬೇಡಿ, ಓಪನ್ ಇಟ್ಟು ಇದನ್ನು ನಾವು ಹಾಗೆ ಬಿಡಬೇಕು 5 ಮಿನಿಟ್ಸ್.
ಈಗ ನೋಡಿ, ಫುಲ್ಲು ಡ್ರೈ ಆಗಿದೆ. ಕೋಕೋನಟ್ಗೆ ಎಲ್ಲ ಮಸಾಲೆ ಎಲ್ಲ ಹಿಡ್ಕೊಂಡಿದೆ. ಈ ರೆಸಿಪಿ ಈಗ ಇಲ್ಲಿ ರೆಡಿಯಾಗಿದೆ. ತುಂಬ ಸಿಂಪಲಾಗಿ ಉಂಟು, ಟೇಸ್ಟಿ ಕೂಡ ಆಗ್ತದೆ. ಟ್ರೈ ಮಾಡಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್.